ಗಂಡಸು ಮಕ್ಕಳು ಮನ್ಯಾಗಿಲ್ಲ ಅಂತ ಹೇಳಿ ನನ್ನ ಮಗಳ ಮದುವೆ ಮಾಡಿ ಅಳಿಯನ ತಂದು ಮನ್ಯಾಗ ಇಟ್ಕೊಂಡೆ. ಅಳಿಯ ಹಿಂಗೆ ಹತ್ತಿ ಏನೇನು ಮಾಡವಲ್ಲ. ಅಕ್ಕಿಯಾರ ಅದಾಳ ಮಗಳು, ಗಂಡಗೆ ಚಂದಾಗಿ ತಿಳಿಸಿ ಹೇಳ್ಬೇಕನ್ನೋದು ಖಬರ್ ಐತೆ ಇಲ್ಲೋ? ಒಟ್ಟ ಈ ಮನಿತನ ಅನ್ನೋದು ಉಜ್ವಲ ಮಾಡವಲ್ಲು.
ಅಲ್ಲ ಯಪ್ಪ, ಒದಡಕ್ ಚಾಲನ ಮಾಡಿದೆ. ಅಲ್ಲ, ಇನ್ನ ಈಗರ ಜಳಕ ಮಾಡ್ಯಾನ. ಇಟ್ಟು ಊಟ ಗೀಟ ಮಾಡಿ ಹೊರಗೆ ಹೋಗ್ಕ ನಿಂದ್ರ. 3 ದಿನ ಆತಲ್ಲ ಅದನ್ನ ಉಪವಾಸ ಕೆಡವಲಾಕತ್ತಿ. ಅವ್ ಹೋಗಿಂದ ಒದಡಕತ್ತಿ ನಿಂದ್ರ.
ಹಾ, ಉಪವಾಸ ಬಿದ್ದಾನ ಅವ.
ಹಾ.
ಯಾರು ಹೇಳ್ತಾರ? ನಿನ್ನವು ನಾನೇ ನೋಡೀನಿ, ಹೆಸರಿಟ್ಟಿನ ತಾಲಿಪಟ್ಟಿ ಮಾಡಿ ಮೆತ್ತ ಮೆತ್ತಂದು ತಿನ್ಸಾಕತ್ತಿದ್ದಿ. ಮತ್ತೆ ಊಟ ಬಿಟ್ಟಾನೆ ಅಪ್ಪ 3 ದಿನ ಆತ ಕೇಳ್ತಾಳ.
ಅಲ್ಲ ಯಪ್ಪ, ಬರೇ ಮೆತ್ತಂದ್ ಮಾಡಿ ಹಾಕ್ತೈತಲ್ಲ. ಅವ ದುಡಿಯವಲ್ಲ, ಅವ ಬಹಳ ಮೆತ್ತಗದಾನ. ಅದ್ರ ಸಂಬಂಧ ಅವಂಗ ಮೆತ್ತಂದ್ ಮೆತ್ತಂದು ಮಾಡಿ ಹಾಕ್ಲಕತ್ತೀನಿ.
ಆ ಮೆತ್ತನ್ ಮೆತ್ತನ್ ಮಾಡಾಕ್ತೀನಿ ಅಂತಿದಿ. ಇಲ್ಲಿದ್ದಾರೆ ಏನ್ ಮಾಡ್ತಾನವ? ಆತಾಳ, ಅವನಿಗೆ ಹೇಳ್ಬಿಡು ಹೋಲಿ. ಎಲ್ಲಾನು ಹಾಳು ಮಾಡ್ಕೊಂತ ಚೀತು ಅನಿಸ್ಕೊಳಕತ್ತೇನಂದ್ರೆ ಏನ್ ಐತಿ ಇಲ್ಲ ಮಂದಿ ಕಡಿಂದ.
ಚಾಲು ಮಾಡ್ಯಾನ ನೋಡಿ ಅವನು ಮಗಡೆ ಒಳಕ್ಕೆ. ನನ್ನ ಜೀವ ತಿನ್ನೋದಲ್ಲ, ನನ್ನ ಹೆಂಡತಿ ಜೀವ ಸಹಿತ ನೀವು. ಅಲ್ಲ, ಮನೆ ಒಳಗೆ ಹಳೆತನಕ್ಕೆ ಬಂದಿನಂದ್ರೆ ಏನು ಕಿಮ್ಮತ್ತೇ ಇಲ್ಲ ಏನು ಇವ್ರಿಗೆ? ಹೆಂಗೆ ಬೇಕು ಹಂಗೆ ಮಾತಾಡ್ತಾನ. ನನಗೇನು ಭಾಳ ಹರ್ಕತ್ ಬಿದ್ದದ ಇಲ್ಲಿದ್ದ ಇವ್ರ ವ್ಯವಸ್ಥೆ ಮಾಡ್ಲಕ್ಕ.
ಬಂದ್ ನೋಡವ ಜೂನಿಯರ್, ಹೋಗು. ಶಾವಿಗೆ ಬಾಸಿ ಉದ್ದುದ್ದಿರ್ತಾವು, ಉದ್ದುದ್ದನ್ನು ಇಟ್ರ ಬಾಯಾಗ ಇಟ್ರ ಜಾರಿ ಬಿಡ್ತಾವ. ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಬಾಯಾಗ ತುರುಕು ಮೆತ್ತಂದು.
ಏನು ಬೇಕಾಗಿಲ್ಲ ತಗೋರಿ. ಅವ್ರೇನು ಜಜ್ಜಿ ಕೊಡೋದು ಬೇಡ, ಅದನ್ನು ಎಳಿ ಕಟ್ ಮಾಡಿ ಕೊಡೋದು ಬೇಕಾಗಿಲ್ಲ.
ಹ್ಮ್
ನಿಮ್ಗೆ ಇಲ್ಲಿರೋದು ಇಷ್ಟ ಇರಲಿಲ್ಲ ಅಂದ್ರೆ ನನಗೆ ಹೇಳ್ರಿ, ನಾನೇ ಮನೆ ಬಿಟ್ಟು ಹೋಗ್ತೇನೆ. ನೀವು ದಿನ ಹೊತ್ಕೊಂಡ್ರೆ ಒದರಾಡೋದು ಬೇಕಾಗಿಲ್ಲ ನಮಗೆ. ನಾ ಮೊದಲೇ ಹೇಳೀನಿ, ಇಲ್ಲಿ ಹಳೆ ತನಕ ನಾ ಬರೋದಿಲ್ಲ ಅಂತೇಳಿ. ಜುಲ್ಮಿಲೆ ತಂದು ಇಟ್ಕೊಂಡಿರಿ. ನಿಮ್ಮ ಮಾತಿಗಂತೂ ನಾ ಮರ್ಯಾದೆನೇ ಕೊಟ್ಟಿಲ್ಲ. ಇರ್ಲಿ, ಬಂಗಾರ ಅಂತ ಹೆಣ್ಣು ಕೊಟ್ಟನ ಮಾವ, ಗಿನಿ ಅಂತ ಹೆಂತದಳ ಅಂತೇಳಿ ಕಿಶನ್ ಆಕಿ ಮಾತು ಕೇಳಿ ನಿನ್ನ ಮನ್ಯಾಗ ಬಂದು ಬಿದ್ದನ್ನ.
ಹ್ಮ್
ನಾ ಇಲ್ಲಿ ದುಡಿಲಾಕ ಹೋಗವಲ್ಲ, ಏನೂ ಅಲ್ಲ. ಯಾಕಂದ್ರೆ ನನಗೆ ಮಂದಿ ಪರಿಚಯ ಇಲ್ಲ.
ಹ್ಮ್
ಹೋಟೆಲ್ಗೆ ಹೋದಪ್ಪ ಅಂದ್ರೆ ಆ ಕಡೆ ಯಾರಿಗೆ ಹುಡುಗ ಅಂತ ಕೇಳ್ತಾರ.
ಹ್ಮ್.
ಮಂದಿ ಪರಿಚಯ ಆಗುತ್ತಾನ, ನನ್ ಗುರುತಾಗುತ್ತಾನ, ನಾ ತಿರುಗಾಡೇ ತಿನ್ನವ.
ಲೇ, ಹರಾಮ ಕೂಳು ತಿನ್ನಬಾರ್ದಲ್ಲಿ, ಹರಾಮ ಕೂಳು ತಿನ್ನಬಾರ್ದು.
ಹರಾಮ್ ಕೂಡ ಹಾಕಬಾರ್ದು ಅಂದ್ರೆ ಹಳೆ ತನಕ ತಂದು ಇಟ್ಕೋಬಾರ್ದು. ಇಲ್ಲಿ ನಿನಗೆ ನೀಗ್ತಿತ್ತು ಇಟ್ಕೋಬೇಕು, ಇಲ್ಲಿಕಂದ್ರೆ ಇಟ್ಕೋಬಾರ್ದು.
ಹಾ, ನಾ ಎದಕ್ ಮಾಡೀನಿ? ಮಕ್ಕಳಿಲ್ಲ ಗಂಡು ಮಕ್ಕಳು ಅಂತ ತಿಳಿದು ಇವನವನ ಮದ್ವಿ ಮಾಡಿದೆ ನೋಡು ಅಳಿಯನ್ನ.
ಏನ್ ನೋಡ ಹಳೆ, ಅಕ್ಕಿಗೇನ್ ಹೇಳ್ತಿ? ಕಳಿಸ್ಬಿಡು ಇವತ್ತೇ, ನಾನು ಊರಿಗೆ ಕರ್ಕೊಂಡು ಹೋಗ್ಕನ.
ಆ
ಭಿಕ್ಷೆ ಬೇಡಕ್ಕಾಗಲ್ಲ, ನಾ ತಂದು ಹಾಕ್ತೇನೆ. ಅದನ್ನ ಹೇಳ್ಬೇಡ ನನಗೆ ನೀ.
ಕಳ್ಸುದಿಲ್ಲ.
ಕಳ್ಸುದಿಲ್ಲ ಅಂದ್ರ?
ಇಲ್ಲ.
ಕಳ್ಸುದಿಲ್ಲ ಅಂದ್ರೆ ನಾ ಇಲ್ಲಿ ದುಡಿಯಂಗಿಲ್ಲ, ಹಂಗ ಇರೋ ನೋಡ್ ನಾ ತಿನ್ಕೋತ.
ಗಂಡ ಅಂದ್ರು ಆಕಿನ, ಹೆಣ್ಣಂದ್ರು ಆಕಿನ ನನ್ನ ಪಾಲಿಗೆ.
ಹಾ, ಇಟ್ಕೊಂಡ್ ಕೊಂಡ್ರ ನಾ ಇನ್ನು ಹೋಗೋದು ಬರೋದು ಇಲ್ಲಿ ಶೇಂಗಾ ಹಿಡ್ಲಕ್ ಮದುವೆ ಆಗಿಲ್ಲ ನಾ.
ಹ್ಮ್.
ಹೇಳ್ತಿ, ಏ ಬರ, ಹೊಟ್ಟೆ ಸತಿ ನೀವು
ಹೋಗು ಹೋಗು, ಹೊಟ್ಟೆ ಹಸ್ತದವ, ಮೆತ್ ಮೆತ್ತಂದು ಮಾಡಿ ಹಾಕು.
ಸುಮ್ಮ ಒದ್ರಾಡ್ಲಕ್ ಹೋಗ್ಬೇಡ್ರಿ. ಬಾ, ಹೌದು ಹಾಕ್ಬೇಕು. ಹಳೆ ತನಕ ತಂದು ಇಟ್ಕೊಂಡು ನಾ ಏನ್ ಮಾಡ್ಲಿ ನಡಿ.
ಹ್ಮ್.
ಅವ್ನು ಬೇರೆ ಎದುರ ಮಾತಾಡ್ತಾನೆ. ಅಲ್ಲಂದ ಕಡೆ ಹಣಿಕೆ ಹಾಕಬೇಡ ಅಂದ್ರೆ ಅದ್ಯಾಕಾದಿತ್ತು, ಅಲ್ಲೇ ಹೋಗವನ ಹೋರಿ, ಹಾಳಾಗಿ ಹೋಗ್ತೀರಿ.
ಏ, ಹಿಂಗಾದ್ರೆ ನನಗೇನು ಇರೋದಾಗೋದಿಲ್ಲ. ಸುಮ್ ತಯಾರಾಗು, ನಡಿ ಊರಿಗೆ ಹೋಗೋಣ.
ಅಯ್ಯ, ಯಾಕೆ ತಲೆ ಕೆಡಿಸ್ಕೋತೀರಿ? ನೋಡ್ರಿ, ನೀವು ಏನಾರ ಒಂದು ಕೆಲಸ ಕೇಳ್ರಿ, ಒಂದು ಕೆಲ್ಸಕ್ಕೆ ಹೇಳ್ತ್ರಿ. ಅವ ದಿನ ಆಟ್ರಂತಿ ಒದ್ರಾಡವನ.
ನನಗೆ ಕೆಲಸ ಅಂತೂ ಮೊದಲೇ ಬರಂಗಿಲ್ಲ. ನಿಮ್ಮ ಮನ್ಯಾಗ ನಿನ್ನೆ ಹೆಂಗೆ ಬೆಳೆಸ್ಯಾರಲ್ಲ, ನಮ್ಮ ಮನ್ಯಾಗ ನಾನು ನಮ್ಮ ಅವ್ವ ಅಪ್ಪಗೆ ಒಬ್ಬನೇ ಮಗ, ನನಗೂ ಅಷ್ಟು ಪ್ರೀತಿಲಿನೇ ಬೆಳೆಸ್ಯಾರ. ಈಚೆ ಕಡೆ ಕಡ್ಡಿ ಈಚೆ ಕಡೆ ಎತ್ತಿಟ್ಟಿಲ್ಲ ನಾ. ಅಂತಂದ್ರೆ ಇಲ್ಲಿ ಬಂದು ನಿಮ್ಮ ಮನ್ಯಾಗ ಬಂದ ಸನಿಕಿ ಬುಟ್ಟಿ ಗುದ್ಲಿ ತೊಂದು ಹೋಗ್ಲಿ ಏನು ಕೆಲ್ಸಕ್ಕೆ? ನೋಡು, ನಾ ಅಂತೂ ಒಂದು ಪ್ಲ್ಯಾನ್ ಮಾಡೀನಿ. ಮಾಡಿದ್ರೆ ಅದೇ ಉದ್ಯೋಗ ಮಾಡವನ, ಅದ್ರಂತ ಹಗರ್ ಉದ್ಯೋಗ ಯಾವುದೂ ಇಲ್ಲ. ಮತ್ತು ಅಟ್ಟು ಮರಿ ಅದನ್ನು ಬ್ಯಾಡ ಅಂದು ನಾ ಮನೆ ಬಿಟ್ಟು ಹೋಗವ.
ಅಲ್ಲ, ಉದ್ಯೋಗ ಮಾಡಕ್ ನನಕತ್ತಿ, ಯಾಕೆ ಯಾವ್ದ್ರ ಕಂಪ್ನ್ಯಾಗ ಒಂದು ಕೆಲಸ ಕೇಳಿ ಏನು ಹೆಂಗ?
ಎಲ್ಲಿ ಕಂಪ್ನಿ ಹುಚ್ಚಿ? ಸ್ವಂತ ಕಂಪ್ನಿ, ಸ್ವಂತ ಉದ್ಯೋಗ ನಂದು. ಇನ್ನು ಸ್ವಲ್ಪ ದಿನದಾಗ ನನ್ನ ಕೈಯಾಗೆ ನಾಲ್ಕೈದು ಮಂದಿ ಕೆಲ್ಸಕ್ಕೆ ಬರ್ತಾರ, ಅಂತ ಉದ್ಯೋಗ. ಈಗ ಹೇಳಿಟ್ಟಿನ ಹುಡುಗರಿಗೆ, ಅದು ಮರಿ ದ್ವಾಡ್ದಾಗುತ್ತಾನ ಅಟ್ಟ ಮರಿ ದ್ವಾಡ್ದಾಯ್ತು ನೋಡಿ. ನನ್ನ ಕೈ ಹಿಡಿಯವ್ರು ಯಾರು? ಆಚೆ ಕಡೆ ಕುಂಡಿರ್ತೀನಿ, ಊಟ ಹಾಕೊಂಬ.
ಅಲ್ಲ, ಮರಿ ದೊಡ್ಡದಾಗುತ್ತಾನ ಅನ್ನಕತ್ತ ನೀವ ಏನು ಕುರಿ ವ್ಯಾಪಾರ ಗೀಪಾರ ಮಾಡಕತ್ತಾನೇನು? ಏನಕ್ಕೆ ಮಾಡಲ್ಲ ಬಿಡು. ಅದು ಒದ್ರಾಡೋದಕ್ಕೆ ಇವ ಮಾಡೋದಕ್ಕೆ ಸುದ್ದ ಆಗೈತೆ ನೋಡು.
ಹಾ, ವರ್ಷಗೋ ಎಲ್ಲೆಲ್ಲೈತಿ ಏನೇನೈತಿ ಎಲ್ಲ ಕಡೆದು ವರ್ಷಗೋ.
ಏ, ಬಾಯಿ ಮೊಸರಿರ್ತದ, ಅದನ್ನು ಒರೆಸ್ಕೋಬಾರ್ದು.
ಏನಿಲ್ಲೇ ಐತಿ ನನ್ನ ಮುಂದೆನ ವರ್ಷಗೊಳ್ಳೋದು.
ಮಾಮರ, ಎಲ್ಲಿ ಅಟ್ಟಿ ಇಟ್ರಿ? ಅಡಿಕೆ ಇಟ್ಟಿಲ್ಲನ?
ನೋಡು, ಏನೇನ್ ಬೇಕು ಕೇಳು, ಪಾನ್ ಶಾಪ್ನ ಅಂಗಡಿನ ಕೊಡ್ತೀನಿ ನಿನಗೆ. ಏಯ್, ಎಲ್ಲ ಇವ ಎಲಿ ಮಠ ತಿಂದು ಕೇಶ್ ಅಂತ ಬಂದ.
ಅಲ್ಲ, ಎಲ್ಲಿ ಅದ?
ಹೋಗಿ ಹೊರಗೆ ಹೋಗು.
ಇನ್ನೇನು ಅನ್ನೋ ಅವಶ್ಯಕತೆ ಇಲ್ಲ ರೀ.
ಹಾ, ಅದ ಗೊತ್ತಾಗ್ಯದ, ಹೋಗು.
ನಂದು ಸ್ವಂತ ಬಿಸ್ನೆಸ್ ಮಾಡತ್ತಾನ ಈಗ. ಹಾ.
ನೆರಳೈತೆ, ಕಟ್ಟಿನೂ ಐತೆ, ಕಟ್ಟಿ ಮೇಲೆ ಕುಂದ್ರು.
ಏ, ಇನ್ನೊಂದಿಟ್ಟದು ಶಾವಿಗೆ ಉಳ್ದೈತೆ, ನಿಮ್ಮ ಅಪ್ಪಗೆ ಹಾಕಿ ಕೊಡು.
ಹಾ, ನಾನು ಮನಿದು ನಾ ತಿಂತೀನಿ ಹೋಗು. ಆರಾಮ್ ಬೀಳಕ್ ಹೊಂಟ. ಆಕೆ ನೋಡಿ, ಮೆತ್ತ ಮೆತ್ತಂದು ಮಾಡಿ ಹಾಕಿಲ್ಲ ಡೋಗಿ ಬಿಟ್ಕೊಂತ ಹೊಂಟ್ ನೋಡವ. ಯವ್ವ, ಏನ್ ಮಾಡ್ತಿ?
ಯಪ್ಪ, ನೀವು ಒಂಚೂರು ತಿನ್ನಾಕತ್ತಿ ಬಾ.
ತಿಂತೀನಿ ಹೌದು. ಅವನಿಗೆ ಶಾವಿಗೆ ಆಟ ಹಾಕಿದೆ, ಮ್ಯಾಗ ಅನ್ನ ಸಾರು ಬಡಿಸಿದೆ.
ಯಪ್ಪ, ಎಲ್ಲಾ ತಿಂದಾನವ. ನಾಲ್ಕು ಚಪಾತಿನೂ ತಿಂದಾನ, ಈ ಅನ್ನ ಸಾರು ಎಲ್ಲ ತಿಂದ ಹೋದ್ ಮನೆಗೆ.
ಎಲ್ಲ ತಿಂದಿರ್ಬೇಕು.
ಹ್ಞೂನಪ್ಪ.
ಬದನಿಕಾಯಿ?
ಯಪ್ಪ, ಮಾಡಿಲ್ಲ ಅದು.
ಹೌದಾ? ಆಕೆ ಹಸಿದ ಇಡ್ಬೇಕಿಲ್ಲ ಬಾಯಾಗ.
ಯಾಕಿರ್ಲಕ್ ಬಾ, ಒಂದ್ ಸ್ವಲ್ಪ ಶಾವ್ಗೆ ಐತಿ, ನೀನು ಊಟ ಮಾಡಕತ್ತಿ ಬಾ.
ಏನು ಊಟ ಮಾಡ್ತೀಯೋ ಏನೋ, ಸಾಕಾಗ್ಯದ. ಹಳೆ ಹಳೆ ಅಂತೇಳಿ ಇಟ್ಕೊಂಡು ಮನಿನ ತೊಳೆದು ಮಾಡಕತ್ತಿದವ.
ಏನು ಇಟ್ಟಿ ಅದ ಕಡಿತದಲ್ಲ ಇದು. ಅಲ್ಲ, ಈ ಮಗ ಗಿಳಿ ಮರಿ ಅದಕ್ಕೆ ಹೇಳ್ಯಾನ. ತಾರೇ ಬಿದ್ದನ ಮಗ ಹಳೆ ತನಕ. ಇದಕ್ಕೊಂದು ಕೊಯ್ದು ಎಲ್ಲಿ ಸಾಕ್ತಾನೆ ಯಾರಿಕೋನು? ತಾನೇ ಕೂಳಿಗಡಿ ಅಂತ ಕೂಳಿಗಡಿ ಮಂತನಪ್ಪ ಇವಕ್ಕರ್ದು. ಒಯ್ದು ಕೊಡಾನ್ ಕೊಡಾನ. ಅವನು ಹಸ್ರಂದ್ ಹೇಳಿದ ಬಿಳಿ ಸಿಕ್ಕದ. ಇದಕ್ಕೇನು ಹೊಯ್ಕೋತಾನೆ ಯಾರಿಕೊಂಡು ಮಗ ಅವ. ಅದಾನ ಇಲ್ಲಿ ಯಾರಿಕೊಂಡು ಮನ್ಯಾಗ.
ಏ ಬೇಗ್ರೆ ಕೆಲಸ ಆಯ್ತಲ್ಲ ನಿಮ್ದು?
ತಗೊಂಬಂದ್ರೆ ಏನ್ರಿ ಬೀಗ್ರಿ, ಇದು ಬ್ಯಾರೆನೇ ಐತ್ಲ?
ಏ ಹಿಡ್ಕೊಂಡ್ ಬಂದನ್ರಿ. ಹೋಗೋ ಮಾರಾಯ, ನಿನ್ನ ಸಲುವಾಗಿ ಬೆಳಗನ ಬಾಯ ಕೂತೀನಿ, ಹಸಿರು ಎಣ್ಣೆ ಬರಲಿಲ್ಲ. ಇದು ಬತ್ತು ಹಿಡ್ಕೊಂಡ್ ಬನ್ನಿ. ಇದು ಬೇಕಾ ಬ್ಯಾಡ ನಿನಗ?
ಏ ಬೇಕ್ರಿ, ಸ್ವಂತ ಉದ್ಯೋಗ ಮಾಡೋದಿನ್ನ.
ಹೌದು, ಈ ಗಿಳಿ ಮರಿ ಇಟ್ಕೊಂಡು ಏನು ಮಾಡೋದೀನಿ?
ಎಲ್ಲ ಗೊತ್ತಾಕದ್ರಿ. ಇದು ಜರ ನನ್ನ ಕೈಯಾಗ ಮಾತು ಕಲೀಲಿ, ಮಾತು ಕಲಿತು ಒಂದು ಸ್ವಲ್ಪ ಇದ್ರ ಪುಚ್ಚ ಬಲೀಲಿ, ಅದೇನು ಬಿಸ್ನೆಸ್ ಅನ್ನೋದು ನಿಮಗೆ ಗೊತ್ತಾಕದ.
ಹಾ ಹಾ
ನಮ್ಮ ಮನೆ ಬಾಜಾರ್ಗೆ ಹೋಗಿದ್ನಲ್ರಿ, ಗಾಂಧಿ ಚೌಕ್ನಾಗ ಬರಾತಿದ್ದೆ.
ಹಾ ಹಾ ಹಾ
ಬೆಟ್ಗಾಗ ಗಿಳಿ ಮರಿ ಇಟ್ಕೊಂಡು ಕೂತಾನ್ರಿ ಅವ.
ಹಾ
ಅವ ಹೆಂಗೆ ಹೇಳ್ತಾನ ಹಂಗೆ ಕೇಳ್ತಿತ್ರಿ. ಹೋಗಿ ತನ್ನ ತಾನ ಚೀಟಿ ತೆಗಿತಿತ್ತು.
ಹಾ.
ಅದನ್ನ ನೋಡಿ ನನ್ನ ತಲೆನೇ ಹಾಪಾಗ್ಯದ. ಅದಕ್ಕೆ ನಿಮ್ಗೆ ಗಿಳಿ ಮರಿ ಹಿಡಿದು ಏನೇನ ಇದಕ್ಕೆ ಮಾತು ಕಲಿಸಿ ನಾನು ಒಂದು 10-12 ಚೀಟಿ ಮಾಡಿ ಹೋಗಿ ಕೂತ್ನಿ ಅಂದ್ರೆ ಮುಂಜಾನೆ ಹೋಗಿ ಕೂತ್ರೆ ಸಂಜೆ ತನ ಇಲ್ಲ ಅಂದ್ರೆ 700-800 ರೂಪಾಯಿ ದುಡಿತೀನಿ ನಾ.
ಈಗ ಮೈ ಮುರಿಯ ದುಡಿಯೋದು ಬಿಟ್ಟಿದೆ ನೀಗ?
ಹೌದಿಲ್ಲ? ನನಗೆ ಮೊದಲೇ ಮೈ ಮುರಿಯೋದು ಆಗೋದಿಲ್ಲ ರೀ. ಈ ಮಗನಿಗೆ ಬುದ್ಧಿ ಭೇಟಿ ಆಗ್ಬೇಕಲ್ರಿ.
ಯಾರಿಗೆ?
ನಾ ವಲ್ ವಲ್ ಅಂದ್ರೆ ಹಳೆ ತನಕ ತಂದಿಟ್ಟಾನೆ ನಿಮ್ಮ ಮೂರು ಹಿರೇ. ನಾ ಏನು ಹಳೆ ತನಕ ಬರ್ತೀನಿ ಅಂತ ಹೇಳಿ ಬಿದ್ದು ಒದ್ದಾಡಿದ್ನೆನ್ನ, ಗಂಡಸ್ ಮಕ್ಕಳಿಲ್ಲ ನನಗೆ ಅಂತೇಳಿ ಮೊದಲೇ ಮಾತಾಗ್ಯ.
ಹಾ. ಏ ಹಿಡಿಯೋ ಮಾರ, ಕಡ್ಲತ್ತಿದ್ದು.
ಏ ಏ ಸರಿ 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 ಸರಿ. ಏ ಇನ್ನು ಇದು ಕಡಿಯಂಗಿಲ್ಲ ರೀ, ಮಾತು ಕಲ್ಸದ್ನಿ ಅಂದ್ರೆ ಕಡಿಯಂಗಿಲ್ಲ ರೀ, ಕಡಿಯಂಗಿಲ್ಲ.
ಹಾಂ ಹಾಂ ಹಾಂ.
ನೋಡತ್ತೀರಿ ನೀವು 8 ದಿನದಾಗ ನೋಡ್ರಿ ಇದು ಹೆಂಗೆ ಚೀಟಿ ತೆಗಿತೈತಿ.
ಇಲ್ಲ, ನಂದಿಟ್ಟು ನೋಡಕತ್ತಿ ಮಾತು ಕಲ್ಸನ.
ಏ ಇದು ಮಾತ್ರೆ ಕಲೀಲ್ರಿ.
ಹಾಂ
ಅವು ಮನೆ ಕಡೆ ಬರ್ರಿ ಹಿಂದಾಗಡೆ ಅವು ಚೀಟಿ ಮಾಡಕತ್ತೀರಿ ಚೌಕ್ ಚೌಕನು ಒಳಗೆ ಚಿತ್ರ ತೆಗೆದ್ರಿ.
ಹಾಂ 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 ಹಾಂ
ಯಾವ ದುರ್ಗವನು ಅಂತಾವ್ ಇಂತಾವ್ ಭಯಾನಕ ಇದ್ದಿದ್ದು ದೆವ್ವಿನು ಅದು ಯಾವ್ದು ಯಾಕೆ ತೆಗಿಯಲ್ಯಾಕ ಅವನು ಮಾರಿ ನೋಡಿ ನಿನಗೆ ಇದು ಬೆನ್ನು ಹತ್ತಿದ ಹೇಳಕ್ಕೆ ಬರ್ತದ.
ಹಾಂ ಹಾಂ ಹಾಂ. ಹಿಂಗದ ಇದು ಬಿಸಿನೆಸ್.
ಏ ಅದ್ರ ಪ್ರತ್ಯೇಕ ನೀವು ಹೊಟ್ಟೆ ತಲೆ ಕೆಡ್ಸ್ಬೇಡ್ರಿ. ಅದ್ರ ಟ್ರೈನಿಂಗ್ ತೊಗೊಂಡನ್ನ ಒಟ್ಟು ಇದು ಮಾತು ಕಲಿತಾನ ಅಟ್ಟರಿ ಚಂದ.
ಆಯ್ತು ಆಯ್ತು ಆಯ್ತು. ಸುಮ್ಮ ಅಂದಾಜಿ.
ಇದು ಬಿಳಿದ್ ಹಿಡಿದು ಚಲೋ ಮಾಡ್ರಿ ನೀವು. ಎಲ್ಲರೂ ಹಸಿರು ಇಟ್ಕೊಂಡು ಕೂತಿರ್ತಾರಲ್ಲ, ಅದ್ರಾಗ ಬಿಳಿ ಗಿಳಿ ಅಪ್ಪ ಅಂದ್ರ ಮಂದಿಗೆ ಒಂದ್ ಸ್ವಲ್ಪ ಬ್ಯಾರೆ ಅನಿಸ್ತದ, ಇದು ಏನೋ ಬ್ಯಾರೆ ಅದು ವಿಶೇಷ ಅಂತೇಳಿ ಎಲ್ಲ ಗಿರಾಕಿ ನನ್ನ ಬಲ್ಲೆ ಬರ್ತಾವ.
ಹಾಂ ಹಾಂ.
ಅಲ್ಲಿ ಆಜು ಬಾಜು ಕೂತವ್ರ ಬಾಯಾಗ ಮನೆ ಹಾಕ್ತದ ನಾ. ಮತ್ತೆ
ಅಂದಂಗ ಇದು ಏಸ್ ದಿನದಾಗ ರೀ ಮಾತು ಕಲಿತದ?
ಒಟ್ಟ 8 ದಿನ ತಡ್ರಿ ನೀವು. ನೀವು ಪಾಪ ನನ್ನ ಸಂಬಂಧ ಬೆಳಗಾನ ಬಾಯಾಗ ಕೂತ್ ಹೈರಾಣಾಗಿರಿ ಏನ್ರಿ. ನೀವು ಮನಿಗೆ ಹೋರಿ, ಜಳಕ ಅದು ಮಾಡಿ ವಾಪಸ್ ಬರ್ರಿ.
ಹಾಂ.
ಅಡ್ತನ ಇದಕ್ಕೆ ನಾ ಜರ ಏನ್ರ ಒರೆಸಿ ಜರ ಹಾಲು ಗಿಲ್ ಕುಡಿಸ್ತೀನಿ ರೀ ಅದಕ್ಕೆ ಹಳ್ಳಿಲಿ ಹಾಲು. ಇಲ್ಲಾಂದ್ರೆ ಏನ್ರಿ ಬಾಯಾಗ ಮೇಲೆ ಶೇಂಗದ ಕಾಳದ ಹಾಕ್ತೀನಿ ನಾ. ಒಟ್ಟು ಏನ್ರಿ ವ್ಯವಸ್ಥೆ ಮಾಡಿದನ್ ಒಟ್ಟು ರೆಡಿ ಮಾಡ್ಬೇಕನ. ಇದು ರೀ ಬರೋ ಮುಂದೆ ಒಂದು ಗುಣಿ ಐತಿ ಅಂತ ತೊಗೊಂಬರ್ಲಿ.
ಈ ಗಿಣಿ ಹಿಡಿಯೋ ಸಲಂದ ಒಂದು ಗುಣಿ ಒಯ್ದಿದ್ನಿ, ಅದು ತೊಗೊಂಬರ್ಲೇನ?
ಏ ಬ್ಯಾಡ್ರಿ, ಅದು ಭಾಳ ದೊಡ್ಡದಾಕೈತಿ. ಇಟ್ಟಾದ್ರ ಸಾಕ್ರಿ.
ಹಾಂ.
ಇಟ್ಟ ಗುಣಿ ಎಂತೆಂತ ಗಿಣಿ ಮಾತು ಕೇಳ್ತಾವ. ಇಟ್ಟಾದ್ರ ಸಾಕು, ಇದೇ ಐತ್ರಿ ಮರಿ. ಇದ್ರ ತಕ್ಕಂಗ ಗುಣಿ ಹಿಡಿದು ಕೈಯಾಗ ಆಡ್ಸೋದ್ರಿ. ನೀವು ಬರ್ರಿ, ನಾ ಇಲ್ಲೊಂದು ಏನ್ರಿ ತಯಾರು ಮಾಡ್ಕೋತೀನಿ.
ನಾನು ಮನ್ಯಾಗ ಒದಾಡ್ತಾರ, ರಾತ್ರಿ ಹೋಗಿಲ್ಲ ನಾನು ಮನೆಗೆ.
ನೀವು ಬರ್ರಿ, ಜಳಕಾದ ಮಾಡಿ ಬರ್ರಿ.
ಹಾಂ ಹಾಂ.
ಗುಣಿನೂ ಬರಲ್ಲ ನಮ್ಮ ಮಾವ ಮಾರಾಯ. ಮೊದಲ ನನ್ನ ಕೆಲಸ ಮಾಡ್ಕೊಳ್ಳೋಣ. ಇವನ ಕೈಲಿ ಅನಸ್ಕೊಂಡ್ ಅನಸ್ಕೊಂಡ್ ಸಾಕಾಗೈತೆ ನನಗೆ. ಮೊದಲ ಕಟ್ತೀನಿ ಇದಕ್ಕೆ. ಏ ಕೊಡಿತದ ಏನು? ಬಾರೇ ಹೊರಗೆ ಬಾ, ಇನ್ನು ಚಾಲು ಆಕೈತಿ ನೋಡಿ ನನ್ನ ಉದ್ಯೋಗ. ನೋಡಕತ್ತಿ ಬಾ ಇನ್ನ. ಹಾ ಇನ್ನು ನೋಡಿ ಇದಕ್ಕೆ ಟ್ರೈನಿಂಗ್ ಹೆಂಗೆ ಕೊಡ್ತೀನಿ. ಏ ಸರ್ ಅಲ್ಲ ಮ್ಯಾಗ ಇರ್ತೈತಿ ಇದು. ಇಲ್ಲೇ ಕುಂಡ್ರತ್ ಹೇಳತ್ತಿಲ್ಲ ನಿನಗೆ. ಗುಣಿ ನೋಡಿ ಕೈಯಾಗ. ಸರಿ ಸರಿ ಕಡೆ ಹೇಳು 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 ತೆಗಿ. ಹಾ, ಹಿಂಗ ಹಿಂಗ ಬಂದ್ ಬಂದ್ ಚೀಟಿ ತೆಗಿಬೇಕು ನೋಡಿ. ಹಿಂಗ ಬಂದ್ ಬಂದು ಬಾರ. ಏ ನೋಡ್ ಬಾ ಇಲ್ಲಿ, ಹೊರಗರೆ ಬಾ ಇಲ್ಲಿ, ನಿಮ್ಮ ಅಪ್ಪಗೆ ತೋರ್ಸಕತ್ತಿ ಅತ್ತ. ಈ ಮ್ಯಾಗ ಯಾಕೆ ಇರ್ತೈತಿ ಉಪಾಯ ಇದು? ಹಾ ಸೋಮ, ನಾ ಹೆಂಗೆ ಹೇಳ್ತೀನಿ ಹಂಗೆ ಕೇಳ್ಬೇಕ. ಯಾ ಚೀಟಿ ಕೈ ಕಣ್ಣು ಹೊಟ್ಟೆ ಹೊಡೆದಿರ್ತೀನಿ ಅದೇ ಚೀಟಿನೇ ತೆಗಿಬೇಕು. ಅಂದಾಗ ನಮ್ಮ ಉದ್ಯೋಗ ನಡೀತದ, ನಿನಗೂ ಹೊಟ್ಟೆ ತುಂಬ ಕೂಳು ಸಿಗ್ತದ. ಹಾ ಹೇಳ ಹೇಳ, ಗೋನಾಕ್ ಗೋನಾಕ್ ಹೇಳ ಹೇಳ. ಹಾ ಹಿಂಗ ಹಿಂಗ ಮ್ಯಾಗ ಏರ್ಬೇಕು ನೋಡ. ನಾ ಏರ್ ಅಂದಾಗ ಏರ್ಬೇಕು, ಇಳಿ ಅಂದಾಗ ಇಳಿಬೇಕು. ಹಾ ಹೇಳ ಹೇಳ. ಹಾ ಗೋನಾಕ. ಹಾ ನಾ ಹೆಂಗೆ ಹೇಳ್ತೀನಿ ಹಂಗೆ ಕೇಳ್ಬೇಕ.
ಏ ಏನ್ ತಂದಿದ್ ನೀನ್ ಗುಬ್ಬಿ ಮರಿ ಇದನ್ನ?
ಏ ನೀನು ಅವನು ಗುಬ್ಬಿ ಮರಿ ಐತೆ ನೋಡಿದ, ಗಿಳಿ ಮರಿ ಐತಿ ಗಿಳಿ ಮರಿ. ನಿನ್ಗೆ ಹೇಳಿದ ನಾ ಓನ್ ಬಿಸ್ನೆಸ್ ಅತ್ತ. ನೀನು ಯಾಕೆ ತಂದಿನ್ನ?
ಏನ್ ಮಾಡುದು ಇದನ್ನ?
ಇನ್ನೊಂದು ಸ್ವಲ್ಪ ದೊಡ್ಡದಾಲಿ ಇದಕ್ಕೆ ಮಾತು ಕಲ್ಸಾತನ. ಮಾತು ಪೂರಾ ಮಾತು ಕಲಿತಾರ. ಗಾಂಧಿ ಚೌಕ್ನಾಗ ಒಂದು ಜಾಗಾನು ಹಿಡ್ದನ. ಅಲ್ಲಿ ಹೋಗಿ ಒಂದು ಪೆಟ್ಟಿಗೆ ಮಾಡಿ ಪೆಟ್ಟಿಗೆ ಹಾಕೊಂಡು ಕೂತ ಎಷ್ಟು ಮಂದಿ ಬರ್ತಾರತ್ತಿ. ನೀನು ಅದನ್ನ ಉದ್ಯೋಗ ನಂದು ನಿನಗೆ ಮೊದಲೇ ನಿನ್ನ ಸ್ವಂತ ಉದ್ಯೋಗ ನಂದು ಏನಿದ್ರು ಒಬ್ರ ಕೈಯಾಗ ದುಡಿಯವ ಅಂತ. ಹಾಂ ನಿಮ್ಮ ಅಪ್ಪಗೆ ಬೇಕಂದ್ರೆ ಹೇಳ, ಅವಂಗೊಂದು ಪೆಟ್ಟಿಗೆ ಮಾಡಿಸ್ಕೊಡ್ತಾನೆ. ಏ ಭಾಳ ಚಂದ ಮಾತು ಕೇಳ್ತೈತಿ ನೋಡಿ ನೋಡಿ.
ಯವ್ವಾ ನಾವಲ್ಲಿ.
ಏ ಏ ಮ್ಯಾಗ್ಯಾರ ಏರ್ ಏರ್ ನೋಡಿ ಹೆಂಗೆ ಇರ್ತೈತಿ ನೋಡು.
ಅಯ್ಯೋ ಏರಾಕತ್ತೈತಿಲ್ಲ ಇದು.
ಹೌದು ಮತ್ತೆ ಅಟ್ ಮಾತೇ ಕಲಿಸ್ತೀನ ಅದಕ್ಕೆ. ಇನ್ನೂ ತಂದು ಒಂದು ತಾಸು ಆಗಿಲ್ಲ, ಗೋನ್ ಹಾಕ್ತದ ಹೇಳ್ದಂಗ.
ಅಯ್ಯೋ ಯವ್ವ ನಾವಲ್ಲಿ ಏರದತ್ತ. ತಲೆಗಿಲಿ ಕೆಟ್ಟೈತೆ ನಿನಗ? ಏ ಯಪ್ಪ ಬಾ ಇಲ್ಲಿ.
ಹೇಳ
ಇವ ಹೆಂಗ್ ಮಾಡಕತ್ತಾನ ನೋಡಿ ಈಗ. ಒಂದ್ ಗಿಣಿ ತಂದ ಅದಕ್ ಗುಣಿ ಆಡಿಸ್ಲಕತ್ತ ನೋಡ್ ಬಾ ಇಲ್ಲಿ ಒಂದ್ ಇಟ್ಟ ಹೆಂಗ್ ಮಾಡಕತ್ತಾನ.
ಯಾರಿಗೆ ಗುಣಿ ಆಡ್ಸಕತ್ತೇನೆ ಈ ಮಗ?
ಅಯ್ಯೋ ನೋಡಿರ ನೋಡ್ ಬಾ ಇಲ್ಲಿ ಹೆಂಗ್ ಮಾಡಕತ್ತಾನ ತಲಿ ಕೆಟ್ಟವ್ರಗತ್ಲೆ.
ಹೇಳ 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 ಮ್ಯಾಗ ಹೇಳ.
ಅಯ್ಯೋ ಯವ್ವ, ಇದ್ರದ್ದು ತಲೆ ಹಾಪ್ ಆಗ್ಯದ, ಪೂರಾ ಹಾಪ್ ಆಗ್ಯದ.
ಆಗೈತಪ್ಪ.
ಏನಾಪ ಆಕೈತಿ?
ಇದು ಗಿಣಿ ಸಂಬಂಧ ಈ ನಮೂನಿ ಆಗಕತ್ತೇನ ಅಂತಂದ್ರೆ ನನಗೆ ತಿಳಿಯವಲ್ದು ಒಂದು.
ಯಾರು ನಿನ್ನ ಕೈಲಿ ದಿನ ಹೊತ್ತು ಹೊಂಟ್ರೆ ಅನ್ನಿಸ್ಕೋಬೇಕು ಮಾರ್ರೆ. ಸ್ವಂತ ಉದ್ಯೋಗ ಮಾಡಾತನ್ನ.
ಇದು
ಹೌದು, ಇನ್ನು ನಾಳೆ ಇದು ಇನ್ನೊಂದು ಸ್ವಲ್ಪ ಹುಚ್ಚು ಬರ್ಲಿ ಅದಕ್ಕೆ. ಗಾಂಧಿ ಚೌಕ್ನ್ಯಾಗ ಭವಿಷ್ಯ ಹೇಳ್ಕೋತ್ಕೊಂಡ್ರ ಅದನಿ.
ನಿಂದ ಪುಚ್ಚ ರಗಡ್ ಆಗ್ಯದ, ಮತ್ತೆಲ್ಲಿ ಅದಕ್ಕೆ ಪುಚ್ಚ ತರಿಸ್ತೀನಿ ಅಪ್ಪ.
ನೋಡ್ರಿ, ನಾವು ಒಬ್ಬನೇ ಉದ್ಯೋಗ ಮಾಡ್ತೀನಿ ಅಂತ ನೀವೇನು ಉರ್ಕೊಲಕ್ ಹೋಗ್ಬೇಡ್ರಿ. ನಿಮಗೂ ಒಂದು ಉದ್ಯೋಗ ಐತೆ. ಬರೋ ಮುಂದೆ ಶಂಕಾನು ತಂದಿನಿ ನೋಡ್ರಿ, ಹೆಂಗೈತಿ ಶಂಕ. ಗಿರಾಕಿ ಬರುತ್ತನ ಶಂಕ ಹೊಡ್ಕೋತ ನಿಂದ್ರದ್ ನೀವು. ಇದು ಹೆಂಗ ಬೆಳಿತೈತಿ, ಶಂಕನು ಹಂಗ ಬೆಳಿತೈತ್ರಿ. ಇವೆರಡು ಹೆಂಗ ಬೆಳಿತಾವಲ್ಲ ಹಂಗ ನನ್ನ ಮನಿನೂ ಬೆಳಿತೈತಿ.
ಇದು ನಿಂದ ಮನಿ? ಏ ಅಡ್ನಾಯ್ ನನ್ನ ಮಗನ, ನಿನ್ನವನು ನನ್ನ ಮನ್ಯಾಗ ಬಂದು ಕೂಳು ತಿನ್ನಾಕ ಬಂದು ಬಿದ್ದಿದಿ, ಮತ್ತೆ ನಾನು ಮನಿ ಅಂತಿದಿ ನೋಡು. ಇನ್ನ ಏನೇನೈತಿ ನಿಮ್ಮದು ಡಂಬಲಾಟ ಶುರು ಮಾಡ್ರಿ.
ಏ ಯಾಕ್ರಿ ನಮ್ಮ ಉದ್ಯೋಗ ಹೆಸರು ಇಡಬೇಡ್ರಿ ಹಂಗ. ನಿಮ್ಮ ಅಪ್ಪಗ ಹೊಟ್ಟೆ ಕಿಚ್ಚ, ನಾ ಏನ್ ಮಾಡಿದ್ರು ಸೇರಿಕ್ ಬರುದಿಲ್ಲ ಅವಂಗ.
ಏ ಇದು ಬ್ಯಾಡಪ್ಪ, ಇನ್ನೊಂದು ಮಾಡು. ಆಕಿ ಹಿಂಗ ಡರ್ಕು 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 ಆಕಿ ಮಾಡ್ಕೊಂತ ಹೋಲಿ, ನೀನು ಚಬಕ್ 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 ಹೊಡ್ಕೊಂತ ಹೋಲಿ. ಚಲೋ ಉದ್ಯೋಗ ಅಲ್ಲಪ್ಪ.
ಅದಕ್ಕೆ ಯಾಕೆ ಹೈರಾಣ ಆಗೋದೈತ್ರಿ?
ಎಲ್ಲಿಗೆ ತಂದು ಹಚ್ಚಿ?
ಸುಮ್ಮನೆ ಮತ್ತೆ ವಜ್ಜಿ ಬರ್ಸೋದು ಅನಕಿಗೆ. ಇದು ಏನು ವಜ್ಜಿನೇ ಇಲ್ಲ, ಬರೇ ಒಂದು ಕಟ್ಟಿಗೆ ಪೆಟ್ಟಿಗೆ ತರೋದು ಅಟ್ಟೆ. ಇಲ್ಲಿ ನಮ್ಮ ದೋಸ್ತಿಗೆ ಹೇಳಿ ನಾವ ಚೀಟಿನೂ ಮಾಡ್ಕೊಂಡ್ ಬರ್ಲಾಕ್ ಹೋಗ್ಯಾನ. ಅವ ಚೀಟಿ ತರ್ತಾನ, ಒಂದೊಂದೊಂದೊಂದು ತೆಗಿಲಾಕ ಹಚ್ತೀನಿ.
ಯವ್ವ.
ಅದು ಮಾತು ಕಲಿಯತನ ಮಾಮಾರ, ಗಿನಿ ಮಾತು ಕಲಿಯತನ ಗುಣಿ ಆಡಿಸ್ಲಾರ್ದೆ ಬಿಡುದೇ ಇಲ್ಲ.
ಹ್ಞೂ. ಯವ್ವ, ಇವಾಗ ಗುಣಿ ಆಡ್ಸಕ್ ನಿಂತಾನ ಗೊಂಬಿ.
ಓಯಪ್ಪ,
ಗೊಂಬೆ ಅದು ಗಿಳಿ ಮರಿ ಐತ್ರಿ, ಗಿಳಿ ಮರಿ.
ಹ್ಞೂ, ತೋರ್ಸಕ್ಕಿಗೆ.
ಹೋರಿ ಹೋರಿ ಹೋರಿ, ನಾ ಏನ ಗಿನಿಗೆ ಮಾತು ಕಲಿಸ್ಬೇಕು. ಹೋರಿ ಹೋರಿ, ಒಳಗೆ ಹೋರಿ ನೀವು. ನಮಗೆ ಸುಮ್ಮನೆ ಟ್ರೈನಿಂಗ್ ತಪ್ಪಿಸ್ಬೇಡ್ರಿ ನೀವು.
ಇನ್ನೊಂದ್ ಜರ ನಿಂತ್ರ ತಲೆ ಹಾಪ್ ಆಗತ್ತಿ ಒಂದು.
ನೀವು ನಡ್ರಿ, ನೀವು ನಡ್ರಿ.
ಅವನ ಜೋಡಿ ನಮ್ಮದು ಹಾಪ್ ಆಗ್ತದ, ಬಾ ನೀ ಒಳಗ.
ಹಾ, ಆಟ ಹಚ್ಚಿರೇನ?
ಗುಣಿ ಆಡಿಸ್ತಾನಂತವ.
ಓ ನೋಡ್ಲತ್ತಿರ್ಲ, ಕೈಯಾಗ ಗುಣಿ ಅಂತದೈತಿ.
ಇಲ್ಲ,
ಏ ನಿಮ್ಮ ಅಪ್ಪನ ಕರ್ಕೊಂಡೋಗ.
ಎಂತ ಕುಂತಾನ ನೋಡಿ.
ಇನ್ನು ಗಿನಿ ಮರಿಗೆ ಆಡ್ಸೋದ ಗುಣಿ ಇನ್ನು ಮತ್ತೆ ಬೇರೆ ಕಡೆ ಆಡ್ತೈತಿ ನೋಡಿ.
ಅಲ್ಲೇ ಆಡಿಸ್ಕೋರಿ.
ಏ ನೀ ಅವ್ರ ಮಾತು ಮನ್ಸಿಗೆ ಹಚ್ಕೊಳಕ್ ಹೋಗ್ಬೇಡ. ನಾ ಏನ್ ಹೇಳ್ತೀನಿ ಅದನ್ನ ಅರ್ಥ ಕೇಳೋದು. ಏ ಇವ್ನು ಬೈತಿರ್ಲತೈತಿ ಮಾರ, ಇದು ಹಸದೈತೇನೋ ಅನಕ ಬಿಸ್ತೀನಿ ತಗೋ ನೀನು. ಬೇಡ, ಬಿಚ್ಚಿ ಏನ್ರ ತಿನ್ಸೋದ್ರಾಗೆ ಬುರ್ರ ತಾರಿ ಹೋದೆ ಅಂದ್ರೆ ನನಗೆ ಬೂಚ್ ಹೊಡೆದ್ರೆ ಆಮ್ಯಾಗ ನಿನ್ನೆಲ್ಲಿ ಹುಡುಕ್ಯಾಡ್ನ. ಇಲ್ಲೇ ಇರ್ನಿ, ನಿನಗೆ ಶೇಂಗಾದ ಕಾಳು ತಂದು ಹಾಕ್ತೇನೆ. ಸುಮ್ ಕುಂದ್ರಿ ನೀ. ಅವ ಚೀಟಿ ತರ್ತಾನ.
ಯವ್ವ, ಇವ ನಮ್ಮ ಮನೆತನನ ಹಾಳು ಮಾಡ್ತಾನಿವ.
ಓಯಪ್ಪ,
ಅಲ್ವೇ, ಅದೊಂದು ಗೊಂಬೆ ಹಿಡ್ಕೊಂಡು ಬಂದು ಗಿಣಿ ಅಂತೇಳಿ ಕೈಯಾಗ ಗುಣಿ ಹಿಡ್ಕೊಂಡು ಅದಕ್ಕೆ ಆಡ್ಸಕ್ ನಿಂತಾನ. ಇನ್ ನೋಡಿ ಇಲ್ಲಿ ಹಂಗೇನು ಆ ಗುಣಿಯಿಂದನ ನಮ್ಮ ಮನೆತನ ಏನಾರು ಆಗಬಾರ್ದು. ವಾಯವ್ವ, ಮಾಡಿಸ್ಕೊಂಡು ಬಂದ ನೀನ್ ನೋಡ ಆ ಗುಣ್ಯಾಗ.
ಯಾರಿಗ್ ಗೊತ್ತಯ್ಯಪ್ಪ, ಹಂಗೆ ಮಾಡಕತ್ತಾನ, ನಮೂನಿನ ಮಾಡಕತ್ತಾನವ.
ಒಂದ್ ನಮೂನಿ ಅಲ್ಲವ ಯವ್ವ, ಹಿಂಗ ಸಳ್ಳು ಬಿಟ್ಟೆ ಅಂದ್ರೆ ಜ್ಯೋತಿಷಿ ಹೇಳೋರ್ ಮನಿ ಆಗ್ತದ ಇದು. ಮತ್ತೆ ನಂದೆಲ್ಲಿ ಕರ್ಮ, ಮನಿ ತುಂಬಾರ್ದು ಮಂದಿ ನನಗೆ ಹೇಳ್ರಿ ನನಗೆ ಹೇಳ್ರಿ ಅಂತೇಳಿ. ಇನ್ನು ಅವನು ಏನೇನು ಮಾಡ್ಕೊಂಡು ಏನೇನು ಮಾಡಿದಿ. ಇನ್ನು ಬ್ಯಾಡ, ಅವ ದುಡಿದು ಬ್ಯಾಡ, ನಾನಾ ದುಡ್ದು ಹಾಕ್ತೀನಿ. ಮನ್ಯಾಗ ಹಂಗ ಆರಾಮ ಕೂಳು ತಿನ್ಕೊಂತ ಬೀಳಿ. ಆದ್ರೆ ಅದು ಏನೈತಲ್ಲ, ಅದು ಏನದು?
ಗಿಳಿಯಪ್ಪ,
ಅಯ್ಯೋ, ಅದು ಅದ್ರ ಜೋಡಿ ಇನ್ನೊಂದು ಐತಲ್ಲ.
ಅದು ಗುಣಿ ಐತೆಪ್ಪ.
ಹ್ಞೂ ಯವ್ವ, ಅಳತಿನ ಮಾಡ್ಕೊಂಡು ಬಂದೆಲ್ಲ ನೀ.
ಇಲ್ಲಪ್ಪ, ಬಾಳತನ ಕೂತಿದ್ನಲ್ಲ ಅಲ್ಲಿ, ಅದಕ್ ನೋಡ್ದೆ ಅವ ಮಾಡೋದು.
ಹ್ಞೂ, ಏಟೇಟ್ ಐತೆ ಅಂತೇಳಿ. ಒಲ್ಲೆವ್ವ, ಅವನ್ನೆಲ್ಲಾನು ಎಲ್ಲಾರು ಒಗದು ಬಾ ಅಂತೇಳು, ಅದನ್ನ ಮನೆಗೆ ತರಬೇಡ ಅಂತೇಳು, ನನ್ನ ಮನೆ ತುಂಬಬಾರ್ದು. ಗಿಣಿ, ಹ್ಞೂ, ಗಿಣಿ ಆಡ್ಸೋ ಬಂದನ ಗುಣಿ ತಗೊಂಡು ಅಂತೇಳಿ ಮತ್ತೆ ಮಂದಿ ಬೆನ್ನ ಹತ್ತಬಾರ್ದವ ಯವ್ವ.
ಆಯ್ತಳಪ್ಪ, ಹೇಳ್ತೀನಿ ಹೇಳು.
ಆ.
ನಮ್ಮ ಅಪ್ಪನ ಕಿರಿಕಿರಿಗೆ ನನ್ನ ಗಂಡನ ತಲೆಗಿಲಿ ಕೆಡ್ತೇನು? ಮೊದಲು ಅವ್ನ ಕೈಯಾಗಿನ ಗುಣಿ ಕಸದುಗಿಬೇಕವ್ವ, ಇಲ್ಲಿಕಂದ್ರ ಅದ ಗುಣಿ ತೊಗೊಂಡ್ ನನಗೆ ರಾತ್ರಿ ಬೆಳ ಬೆಳಕನ ಮಾತು ಕಲ್ಸ್ಯಾನತ್ತಿನ. ಇಲ್ಲಿವ್ವ ನಾ ಏನು ಗುಣಿ.
ಹಾ, ಹೊಟ್ಟೆ ತುಂಬ್ತಿಲ್ಲ. ಬರ್ತಾವೇನು ಚೀಟಿ ಬರ್ತಾವ ಚೀಟಿ. ಇನ್ನು ಚೀಟಿ ದಿಟ್ಟಾದ್ರೆ ಬರಬ್ಬರಿ ಆಕೈತಿ ನೋಡ. ನೀ ಚೀಟಿ ತೆಗಿತನ ಈ ಗುಣಿ ಆಡ್ಸಾವನೆ ಹಂಗೆ.
ಏನು ದೋಸ್ತ್, ಭಾಳ ಹೈರಾಣ ಆದ್ನಿ ಚೀಟಿ ಸಲಾಗಿ.
ಯಾಕ ತಂದಿರಿಲ್ರಿ ಬೀಗ್ರ?
ತಂದೇನ್ರಿ?
ತಂದಿರಿಲ್ಲ?
ಹಾಂ ರೀ.
ಏನ್ ಟೆನ್ಷನ್ ಇಲ್ರಿ. 8 ದಿನದಾಗ ನೋಡ್ರಿ, ಈಗ ಸದ್ಯ ಜನ ಹೇಳ್ದಂಗೆ ಹೇಳ್ದಂಗೆ ಫೋನ್ ಆಗ್ತದ್ರಿ ನೋಡ್ರಿ. ಏ ಮ್ಯಾಗ್ಯಾರ ಮ್ಯಾಗ್ಯಾರ ನೋಡ್ರಿ ಗಾಡಿ.
ಏನು ಚಂದ ಕಳ್ಸಿರಿ ಮಾತಾ
ಏ ಹಂಗೆ ರೀ, ನನ್ನ ಕೈಯಾಗ ಸಿಕ್ತಂದ್ರ ನೋಡ್ರಿ ನೋಡ್ರಿ.
ಬೀಗ್ರ.
ಹಾಂ,
ಗುಣಿ ನೋಡಿ ಗಿಣಿ ಹಾರ್ಲತ್ತದ, ಗಿಣಿ ನೋಡಿ ಚೀಟ್ ಹಾರ್ಲತ್ತೇವ.
ಏ ಈಗ
ಭಾಳ ಕಂಪ್ನಿ ಜಲ್ದಿ ದೊಡ್ಡದಾಗಂಗೆ ಕಾಣಿಸ್ತದ ನಿಮಗೆ.
ನೋಡಕತ್ತೀರಿ ನೀವು. ಇದಕ್ಕೆ ಬರೀ ಜರ ನೋಡ್ರಿ ನೋಡ್ರಿ ನೋಡ್ರಿ.
ಏನು ಏನು ಅಲಗಾಡ್ ಮಾಡಿರಿ ಇದಕ್ಕ?
ಬರೀ ಗಿಣಿ ಹಾರಿದ್ರೇ ಚೀಟಿ ಹಾರ ಹೇಳತ್ತಾವಿಲ್ರಿ.
ಹಾಂ ರೀ.
ಇನ್ನು 8 ದಿನದಾಗ ಅದ್ರ ಒಂದು ಚೀಟಿ ಇದ್ರ ಕೈಲಿ ತೆಗಿಸ್ತೇನೆ. ಮೊದಲು ನಮ್ಮ ಮಾವನ ಭವಿಷ್ಯನೇ ಹೇಳ್ತಾನೆ.
ಹಾಂ.
ಅದ್ರಾಗ ಏನು ಮಾಡ್ರಿ, ಭಯಾನಕ ಇದ್ದಿದ್ದೀವಿ ಒಂದು 4 ಬರೀರಿ.
ಹಾಂ ಹಾಂ ಹಾಂ.
ಇದು ಹೋಗಿ ನಾ ಸುಮ್ಮನೆ ಹಿಂಗೆ ಬಟ್ ಮಾಡಿದ್ರೆ ಅದೇ ಚೀಟಿ ತೆಗಿಬೇಕದು. ಆ ಚೀಟಿ ತೆಗಿತಂದ್ರೆ ಈ ಮಗನಿಗೆ ಒಂಜರ ಡೋಸ್ ಕೊಡೋನು.
ಅದು ಹೋಗ್ಲಿ ಬಿಡ್ರಿ, ನಾ ಗಿಣಿ ಒಂದೇ ಕೊಟ್ಟಿನಿ, ಅದು ಮಗಲಾಗ ಸಣ್ಣದ ಅದೇನ್ರಿ?
ಏ ಅದು ನಮ್ಮ ಮಾವನ ಸಂಬಂಧ ರೀ ಶಂಕ ತಂದಿನ್ನ.
ನೀವು ಮಾವಂಗೂ ಸಂಗಟ ಯಾವ್ರಿ ಬೀಗ್ರ?
ಬಂದ ಸಂಗಾಟ ಯಾವ ಬರ್ಲಿಕ್ಕಂದ್ರೆ ಸುಮ್ಮ ಪೆಟ್ಟಿಗೆ ಮ್ಯಾಗ ಇಡುದ್ರಿ ಅದನ್ನ.
ಹಾಂ ಹಾಂ ಹಾಂ.
ಚಂದ ಕಾಣ್ಬೇಕು ಮಂದಿಗೆ ನೋಡೋರಿಗೆ. ಬರೇ ಪೆಟ್ಟಿಗೆ ಇಟ್ಕೊಂಡ್ ಕೂತ್ರೆ ಕೆಲಸ ಆಗಲ್ರಿ. ಚಂದ ಕಂಡ್ರೆ ಅವಾಗ 4 ಮಂದಿ ಭವಿಷ್ಯ ಕೇಳಕ್ಕೆ ಬರ್ತಾರೆ. ಮೊದಲ ಭವಿಷ್ಯ ನಮ್ಮ ಮಾವಂದ ಹೇಳವನ.
ಹಾಂ ರೀ.
ಯಾವಾಗ ನಿಗರ್ತಾನ, ಯಾವಾಗ ಶೆಟ್ಟಿತಾನ, ಯಾವಾಗ ಮಣ್ಣಾಗ ಹೊಕ್ಕಾನ. ಇವು 3 ಚೀಟಿ ಅದ್ರಾಗ ಇರ್ಬೇಕು. ಸುಮ್ಮ ಬರೀ ಹಿಂಗೆ ಬಟ್ ಮಾಡಿದ್ರೆ ಒಂದು ಚೀಟಿ ತೆಗಿತೈತೆ ಅದು.
ಹಾಂ ರೀ.
ಈ ಮಗನ ಅಂಜಿಸಿ ಟಾಕಿ ಸಡ್ಡು ಮಾಡಿಬಿಡ್ತೇನೆ. ಸುಮ್ಮ ಬೆನ್ನು ಹತ್ಬೇಕು ನಾಯಿಗತ್ಲೆ ಅವ ನನಗೆ.
ಅದು ಹೋಗ್ಲಿ ಬಿಡ್ರಿ, ಗುಣಿ ಎಲ್ಲಿ ಮಾಡಿಸಿದ್ರಿ ಇದು?
ಏ ಮನ್ಯಾಗ ಇದನ್ನ ಮುಚ್ಚಿಟ್ಟಿದ್ದೇನ.
ಹಾಂ ಹಾಂ ಹಾಂ.
ನಮ್ಮ ಮಾವ ಗಂಜಿ ಹೊಟ್ಟೆ ಹೊರಗೆ ತೆಗ್ದಿಲ್ಲ ನಾ ಇದನ್ನ. ಗಿಳಿ ಮರಿ ಸಿಕ್ಕಿಂದೆ ಗಿಣಿ ತಂದು ಗುಣಿ ಆಡಿಸ್ಬೇಕಂತ ಇದನ್ನ ತೆಗೆದಿಟ್ಟಿದ್ದೆ. ಸ್ವಲ್ಪ ಹೊಲಸಾಗ್ಯದ್ರ ಇವತ್ತು ಸಂಜೆಗೆ ತೊಳೆದು ಸ್ವಚ್ಛ ಮಾಡ್ತಾನೆ ಇದನ್ನ.
ಏ ಮಾಡ್ರಿ.
ಏ ಇದಕ್ಕೆ ಇದು ವಾರ್ನಿಷ್ ಹಚ್ಚೇನ್ರಿ, ಚಾಕ್ಲೇಟ್ ಕಲರ್, ಬೆಳ್ಳಿ ಗುಣಿಗತ್ಲೆ ಕಾಣ್ಬೇಕಿದು.
ಹಾಂ ಹಾಂ.
ಬೆಳ್ಳಿ ಗುಣಿಗತ್ಲೆ ಕಾಣ್ಬೇಕು ಅಂದ್ರೆ ಸ್ವಲ್ಪ ನೋಡೋರ್ಗೆ ಇದು ಆಕೈತಿ.
ಅಂದಂಗ ಕಾಕಾ ಮನ್ಯಾಗ ಅದಾನೇನ್ರಿ ಬೀಗ್ರ?
ಮನ್ಯಾಗ ಮಾತಾಡ್ಸಿ ಬರ್ತಾನ ನಾ ಇದ್ರ ಚೀಟಿ ಟ್ರೈನಿಂಗ್ ಕೊಡ್ತೇನೆ ಇದಕ್ಕೆ.
ಹೋಗಿ ಬರ್ಲ್ರ? ಏನು ಒಯ್ಲ್ರಿ ಸಂಗಟ?
ಏ ಇಡ್ರಿ ಮತ್ತೆ ಈಗ ಅದು ನೋಡ್ಬೇಕಲ್ಲ.
ಹಿಂಗತ್ತೀರಿ?
ಏ ಈ ಚೀಟಿ ಇರ್ಲಿ, ಚೀಟಿಲೇ ಕೆಲಸ ಐತಿ.
ಕಾಕಾ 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 ಕಾಕಾ.
ಹಾ ಯಪ್ಪ, ಒಬ್ಬ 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 ಒಬ್ಬ.
ಏನು
ಯಪ್ಪ ತೊಗಸಾಳ, ನೀ ಬಂದ್ಯಲ್ಲ?
ಬೀಗಿಗೆ ಏನು ಇಟ್ಕೊಂಡಿದ್ದೆ ಹಳೆ ತನಕ ಸ್ವಾರ್ಥ ಆಯ್ತು ನೋಡ್ ಕಾಕ.
ಹ್ಞೂ. ಏನಾತು?
ನಿನ್ನೆ ಕಳ್ಳನ ಬಾಯ ಅಂತ ಒಂದು ಗಿಣಿ ಕೊಟ್ಟಿನಿ, ಬರ್ದಾಗ ನಾಲ್ಕು ಮಾತು ಕಳ್ಸ್ಯಾನ. ಏ ಭಾರಿ ಸಿಕ್ಕನ ಹಳೆ ನಿನಗೆ.
ಅಂದ್ರೆ ಆ ಗಿಣಿ ತಂದು ಕೊಟ್ಟ ನೀನು, ಅದ್ರ ಜೊತೆಗೆ ಗುಣಿ ಒಂದಿತ್ತಲ್ಲ, ಅದು ಗುಣಿ
ಏ ಅದು ಅವನೇ ತಂದಾರ ಕಾಕ.
ಅವನೇ ಹುಡ್ಕ್ಯಾಡ್ತಾನ ನಾನು.
ಹಾ.
ಹಾಂ, ಅಂದ್ರೆ ಇದಕ್ಕೆ ಇಬ್ಬರು ಪಾರ್ಟ್ನರ್ ಇದ್ದೀರಂದಂಗಾಯ್ತು.
ಏ ಹಂಗೇನಿಲ್ಲಪ್ಪ, ಬಿಸ್ನೆಸ್ ಮಾಡ್ತೀನಿ ಅಂದ.
ಹ್ಞೂ. ಹಾಂ
ಏನ್ ಬೇಕ್ರಿ ಬೀಗರ ಅಂತ ಕೇಳೋಣ, ನಾನೊಂದು ಇಳಿ ಮರಿ ಬೇಕಾಗ್ಯದ ಅಂದ.
ಹಾಂ.
ಕೊಳ್ಳನ ಬಾಯ ಹೋಗಿ ಬೆಳಗಾನ ಕೂತ್ನಿ, ನಸುಕಿನಾಗ ನಾಲ್ಕು ಸಿಕ್ತು, ಜುಮ್ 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 ಹೊತ್ತು ಹೊಟ್ಲತ್ತಿತ್ತು ಸಿಕ್ತು. ಹಂಗೆ ಹಿಡ್ಕೊಳ್ಳ ತಂದು ಕೊಟ್ಟೆ ಬಿಟ್ಟಿನಿ, ಬರದ ಮಾತೆ ಕಲಿಸ್ಯಾನ.
ನಿಮ್ಮ ಅವನ ಹೊರಗಿನ ಗಿಣಿಗೆ ಮಾತು ಕಲಿಸ್ತಾನ, ಮನ್ಯಾಗಿನ ಗಿಣಿ ಮಾತು ಇವ ಕೇಳವಲ್ಲ. ಇವನಿಗೆ ಅಂತ ಗುಣಿ ಆಡಿಸ್ಲಿ.
ಅದು ನಿನ್ನ ಮರ್ಜಿ ಕಾಕ, ನಿನ್ನ ಗುಣಿ ತಂದ ನನಗೆ ಆಡಿಸಿದ ನಾ ಏನು ಮಾಡಲಿ?
ಹ್ಞೂ, ಮತ್ತೆ ಅವನು ಪಾರ್ಟ್ನರ್ ಅಲ್ವ ನೀನು, ನಿನಗೂ ಬೇಕಲ್ಲ ಗುಣಿ.
ಪಾರ್ಟ್ನರ್ ಅಲ್ಲ ಕಾಕ, ಈಗ ಬಿಸ್ನೆಸ್ ಮಾಡ್ತಾನೆ ಅಂದ್ರೆ ಹೊರಗೆ ಒಯ್ಯದಿರ್ತದ.
ಏ ನಿಮ್ಮ ಅವನು ಬಿಸ್ನೆಸ್ ಮಾಡಕ್ ಬ್ಯಾರೆ ಯಾವ ಸಿಕ್ಕಿಲ್ಲ ಅಲ್ಲಿ. ಹೋಗಿ ಹೋಗಿ ನನ್ನ ಮನೆ ಗಿಣಿ ಆಡ್ಸೋದು ತಂದಿಲ್ಲ ಅಲ್ಲಿ. ಅವ ಗಿಣಿ ಆಡಿಸ್ತಾನ, ನೀನು ಇದು ಏನೈತಲ್ಲ, ಅವ ಗುಣಿ ಹಿಡ್ಕೊಂಡು ಗಿಣಿ ಆಡಿಸ್ತಾನ, ನೀ ಇದ್ರನ್ನ ತಗೊಂಡು ಹಿಡ್ಕೋ, ಹೊಯ್ಕೊಂತ ಹೋದ್ರು ಬರ್ರಿ ಬರ್ರಿ ನೋಡ್ರಿ ನಮ್ಮ ಗಿಣಿಗೆ ಅಂದ ಗುಣಿ ಆಡಿಸ್ತಾನ ನಮ್ಮ ದೋಸ್ತ ಅಂತೇಳಿ.
ಏ ಹಂಗೇನು ಬೇಡ ಕಾಕ.
ಹ್ಮ್.
ಅದೇನ ಮಾತು ಕರಿಬೇಕಾದ್ರೆ ಇನ್ನ 5 ತಿಂಗಳು, 1.5 ತಿಂಗಳು ಹೋಗ್ತದ.
ಅಲ್ಲಿ ತನ ಇದನ್ನು ಚಾರ್ಜ್ ಮಾಡಿ ಇಟ್ಕೋ.
ಅದು ಹೋಲಿ ಬಿಡು ಕಾಕ, ಇದ್ಯಾಂಗ ನೀನು ಬರಿ ಮತ್ತು?
ನಿಮ್ ಚಿಗವಿದ್ದಾಗ ಹಾಡ ಪ್ರಾಕ್ಟೀಸ್ ಮಾಡ್ತಿದ್ವಿ, ತಂದೀವಿ. ಈಗ ನಿಮ್ಮ ಉದ್ಯೋಗಕ್ಕೂ ಚಲೋ ಆತಲ್ಪ. ಅವ ಗಿಣಿ ಮುಂದೆ ಗುಣಿ ಹಿಡ್ಕೊಂಡು ಅವ ನಿಂತಿರ್ತಾನ, ನೀವು ಕೈಯಾಗ ಮಾಯಿಕ್ ಹಿಡ್ಕೊಂಡು ಒದರ್ಕೊಂತ ನೀರು ಆಯಪ್ಪ.
ಹ್ಞೂ ಹ್ಞೂ ಕಾಕ.
ಹ್ಞೂ.
ಅಲ್ಲ ಏನ, ನೀನ ತಂದು ಕೊಟ್ಟವ್ ಗಿಣಿ ನನ್ನ ಗಂಡ?
ಹ್ಞೂ ಯಾಕ?
ಅಯ್ಯ ಹ್ಞೂ, ಯಾಕ ಎರಡ್ ಚಲೋ ಅಪ್ಪ, ಹಿಂಗ ಮಾಡಿ ಎಷ್ಟ್ ಮಂದಿ ಜೀವನ ಅಳಗಾಲ ಹಚ್ಚಿ ನೀನು.
ಏನು ಅನ್ಕಾಡ್ದೇವ, ಬಿಸ್ನೆಸ್ ಮಾಡ್ದ ನಾನು ತಂದು ಕೊಟ್ಟಿನಿ.
ಅಯ್ಯಪ್ಪ, ಇಂಥ ಬಿಸ್ನೆಸ್ ನನ್ನ ಗಂಡ ತಲೆ ಕೆಟ್ಟೋಗತ್ತೆ, ಹೊರಗೆ ಕೂತೈತಿ ನನ್ನ ಗಂಡ. ಎಷ್ಟ್ ಮಂದಿ ಅಳಗ ಮನಿ ಅಳಗಾಲ ಹಚ್ಚೈತಿನ ಹಿಂಗ ಮಾಡಿ.
ಮಗಳ, ಅವನಿಗೇನು ಅನ್ನಕ್ಕೆ ಹೋಗ್ಬೇಡ. ನಿನ್ನ ಗಂಡಿಗೆ ಹೇಳು. ಅವ ಏನು ಗಿಣಿ ಮುಂದೆ ಗುಣಿ ಹಿಡ್ಕೊಂಡು ಕುಂತಾನಲ್ಲ, ಆ ನನ್ನ ಮಗನಿಗೆ ಹೇಳು ಹೇಳು, ಅದೇನೋ ಬೆಳೀತದಂತವ, ಬೆಳೆಸಕ್ಕಂತೇಳಿ ಇಟ್ಟಾನಲ್ಲ, ಅದನ್ನ ಹಂಗೆ ಇಡಿಸ. ಆ ನನ್ನ ಮಗ ಇರ್ಲಾರ್ದಾಗ ಗಿಣಿ ಹಾರಿಸಿ ಒಗದು ಬಿಡನು, ಒಯ್ಕೊಂತ ಹೋಗ್ಲಿ ಇಬ್ರು. ನೋಡಿ ಅವನು ಹೆಂಗೆ ನಿಂತಾನ. ಅವನಿಗೆ ಗಿಣಿ ತಂದು ಕೊಟ್ಟಿಯಪ್ಪ, ಅದ್ರ ಜೊತೆಗೆ ಗುಣಿನೂ ತಂದು ಕೊಟ್ಟಿಯ. ಹೋಗು, ಗಿಣಿ ಮುಂದೆ ಗುಣಿ ಹಿಡ್ಕೊಂಡು ಕುಂತಾನ ನೋಡು, ನೀನು ಅವನ ಜೋಡಿ ಹೋಗು.
ನಾ ಒಳ್ಳೆ ಗಿಣಿ ತಂದು ಗುಣಿ ಆಡ್ಸ್ಕೊಂಡೆ ಅಲ್ಲ ಮರೆ ಅವನು ಒಯ್ದ.